ಇಂದಿನಿಂದ 16ನೇ ವಿಧಾನಸಭೆಯ ಅಧಿವೇಶನ ಆರಂಭ ಆಗ್ತಾ ಇದೆ. ಸಿದ್ದು ನೇತೃತ್ವದ ಸರ್ಕಾರದಿಂದ ಬಜೆಟ್ ಅಧಿವೇಶನ ಮಾರ್ಚ್ 3ರಿಂದ 21ರವರೆಗೆ ನಡೆಯಲಿರುವ ಬಜೆಟ್ ಅಧಿವೇಶನ. ಅಧಿವೇಶನದ ಹಿನ್ನೆಲೆಯಲ್ಲಿ ರಾಜ್ಯಪಾಲರಿಂದ ಭಾಷಣ. ಜಂಟಿ ಸದನವನ್ನುದ್ದೇಶಿಸಿ ಥಾವರ್ ಚಂದ್ ಗೆಹ್ಲೋಟ್ ಭಾಷಣ ಮಾಡ್ತಾರೆ. ಬೆಳಗ್ಗೆ 11 ಗಂಟೆಗೆ ಜಂಟಿ ಸದನವನ್ನ ಉದ್ದೇಶಿಸಿ ಭಾಷಣ. ರಾಜ್ಯಪಾಲರ ಭಾಷಣದ ನಂತರ ಸದನ ಮುಂದೂಡಿಕೆಯಾಗುತ್ತೆ. ಇಂದಿನಿಂದ 16ನೇ ವಿಧಾನಸಭೆಯ 6ನೇ ಅಧಿವೇಶನ ಆರಂಭ ಆಗ್ತಾ ಇದೆ. cm siddaramaiah ನೇತೃತ್ವದಲ್ಲಿ ಸರ್ಕಾರದಿಂದ ಬಜೆಟ್ ಅಧಿವೇಶನ ಮಾರ್ಚ್ 3ರಿಂದ 21ರವರೆಗೆ ನಡೆಯುತ್ತೆ ಬಜೆಟ್ ಅಧಿವೇಶನ. ಉಭಯ ಸದನಗಳನ್ನ ಉದ್ದೇಶಿಸಿ ರಾಜ್ಯಪಾಲರು ಭಾಷಣ ಮಾಡ್ತಾರೆ. 11 ಗಂಟೆಗೆ ಜಂಟಿ ಸದನವನ್ನ ಉದ್ದೇಶಿಸಿ ರಾಜ್ಯಪಾಲರಾದ ಥಾವರ್ ಚಂದ್ ಗೆಹ್ಲೋಟ್ ಭಾಷಣ ಮಾಡ್ತಾರೆ. ಭಾಷಣದ ನಂತರ ಕೆಲಕಾಲ ಸದನ ಮುಂದೂಡಿಕೆಯಾಗುತ್ತೆ. ನಂತರ ಮತ್ತೆ ಕಲಾಪ ಆರಂಭ ಆಗುತ್ತೆ. ಸಂತಾಪ ಸೂಚನೆ ನಿರ್ಣಯ ಮಂಡಿಸಿ ಸಭೆಯನ್ನ ಮುಂದೂಡಲಾಗುತ್ತೆ. ಇಂದಿನಿಂದ ಆರಂಭ ಆಗ್ತಾ ಇದೆ ಬಜೆಟ್ ಅಧಿವೇಶನ. cm siddaramaiah ನೇತೃತ್ವದ ಸರ್ಕಾರದಿಂದ ಬಜೆಟ್ ಅಧಿವೇಶನ ನಡೆಯುತ್ತೆ. ಮಾರ್ಚ್ 3ರಿಂದ 21ರವರೆಗೆ ಈ ಬಜೆಟ್ ಅಧಿವೇಶನ ನಡೆಯುತ್ತೆ. ಅಧಿವೇಶನಕ್ಕೆ ಸಕಲ ರೀತಿಯಲ್ಲೂ ಸಿದ್ಧತೆ ಮಾಡಿಕೊಂಡಿದೆ ರಾಜ್ಯ ಸರ್ಕಾರ. ಮೊದಲಿಗೆ ರಾಜ್ಯಪಾಲರು ಭಾಷಣ ಮಾಡ್ತಾರೆ. ಆ ನಂತರದಲ್ಲಿ ಸಂತಾಪ ಸೂಚನೆ ನಿರ್ಣಯವನ್ನ ಮಂಡಿಸಿ ಸಭೆಯನ್ನ ಮುಂದೂಡಲಾಗುತ್ತೆ. ನಂತರದಲ್ಲಿ ಶಾಸಕರೆಲ್ಲರೂ ವಿಧಾನಸಭೆಯ ಬಜೆಟ್ ಅಧಿವೇಶನದಲ್ಲಿ ಮಾತನಾಡ್ತಾರೆ. ಮಂತ್ರಿಗಳು ಉತ್ತರ ಕೊಡ್ತಾರೆ. ಈ ಬಾರಿಯ ಬಜೆಟ್ನಲ್ಲಿ ಯಾವ ಯಾವ ಕ್ಷೇತ್ರಗಳಿಗೆ ಹೆಚ್ಚು ಅನುದಾನ ಕೊಡಬೇಕು, ಯಾವುದಕ್ಕೆ ಕಡಿಮೆ ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲದರ ಬಗ್ಗೆ ಚರ್ಚೆ ಮಾಡಲಾಗುತ್ತೆ. ರಾಜ್ಯ ಸರ್ಕಾರದ ಯೋಜನೆಗಳೇನು, ವಿರೋಧ ಪಕ್ಷಗಳ ಡಿಮ್ಯಾಂಡ್ ಏನು ಅನ್ನೋದ್ರ ಬಗ್ಗೆ ಚರ್ಚೆ ಆಗುತ್ತೆ. ಇಂದಿನಿಂದ 16ನೇ ವಿಧಾನಸಭೆಯ 6ನೇ ಅಧಿವೇಶನ ಆರಂಭ ಆಗ್ತಾ ಇದೆ. cm siddaramaiah ನೇತೃತ್ವದಲ್ಲಿ ಸರ್ಕಾರದಿಂದ ಬಜೆಟ್ ಅಧಿವೇಶನ ಮಾರ್ಚ್ 3ರಿಂದ 21ರವರೆಗೆ ನಡೆಯುತ್ತೆ ಬಜೆಟ್ ಅಧಿವೇಶನ. ಉಭಯ ಸದನಗಳನ್ನ ಉದ್ದೇಶಿಸಿ ರಾಜ್ಯಪಾಲರು ಭಾಷಣ ಮಾಡ್ತಾರೆ. 11 ಗಂಟೆಗೆ ಜಂಟಿ ಸದನವನ್ನ ಉದ್ದೇಶಿಸಿ ರಾಜ್ಯಪಾಲರಾದ ಥಾವರ್ ಚಂದ್ ಗೆಹ್ಲೋಟ್ ಭಾಷಣ ಮಾಡ್ತಾರೆ. ಭಾಷಣದ ನಂತರ ಕೆಲಕಾಲ ಸದನ ಮುಂದೂಡಿಕೆಯಾಗುತ್ತೆ. ನಂತರ ಮತ್ತೆ ಕಲಾಪ ಆರಂಭ ಆಗುತ್ತೆ. ಸಂತಾಪ ಸೂಚನೆ ನಿರ್ಣಯ ಮಂಡಿಸಿ ಸಭೆಯನ್ನ ಮುಂದೂಡಲಾಗುತ್ತೆ. ರಾಜ್ಯ ಸರ್ಕಾರದ ಯೋಜನೆಗಳೇನು, ವಿರೋಧ ಪಕ್ಷಗಳ ಡಿಮ್ಯಾಂಡ್ ಏನು ಅನ್ನೋದ್ರ ಬಗ್ಗೆ ಚರ್ಚೆ ಆಗುತ್ತೆ.